ಎಪ್ಪತ್ತಾರನೆಯ ಪ್ರಜಾರಾಜ್ಯೋತ್ಸವ ಅಂಗವಾಗಿ ಅಪಘಾತರಹಿತವಾಗಿ ಆಟೋ ಚಾಲನೆಗೈದ ಆಟೋ ಚಾಲಕರಿಗೆ ಅಭಿನಂದನಾ ಪ್ರಶಸ್ತಿ ಮತ್ತು ಸಮವಸ್ತ್ರ ವಿತರಣೆ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ. ಜೈ ಭೀಮ ಆಟೋ ರಿಕ್ಷಾ ಮಾಲಕರ ಚಾಲಕರ ಸಂಘ ಗದಗ ಜಿಲ್ಲೆ ವತಿಯಿಂದ ಎಪ್ಪತ್ತಾರನೆಯ ಪ್ರಜಾರಾಜ್ಯೋತ್ಸವ ಅಂಗವಾಗಿ ಅಪಘಾತರಹಿತವಾಗಿ ಆಟೋ ಚಾಲನೆಗೈದ ಆಟೋ ಚಾಲಕರಿಗೆ ಅಭಿನಂದನಾ ಪ್ರಶಸ್ತಿ ಮತ್ತು ಸಮವಸ್ತ್ರ ವಿತರಣೆ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ನಗರದ ಭೂಮರಡ್ಡಿ ಸರ್ಕಲ್ನಲ್ಲಿ ಜರುಗಿತು. ಕಾರ್ಯಕ್ರಮದಲ್ಲಿ ಸಚಿವ ಎಚ್ ಕೆ ಪಾಟೀಲ ಅವರು ಸಾಧಕರಿಗೆ ಸನ್ಮಾನಿಸಿ ಮಾತನಾಡಿದರು. ಪರಶುರಾಮ್ ಪೂಜಾರ, ವಿನಾಯಕ ಬಳ್ಳಾರಿ, ಬಸವರಾಜ ಕಡೇಮನಿ, ಸತೀಶ ಹೂಲಿ, ಬಿಕೆ ಕರ್ನಾಜಿ, ಲಕ್ಷ್ಮಣ ಕಟ್ಟಿಮನಿ, ವಿಜಯ ಮುಳಗುಂದ, ಬಾಷಾ ಸಾಬ್ ಮಲ್ಲಸಮುದ್ರ, ಕೃಷ್ಣಾ ಪೂಜಾರ, ಮಕ್ತುಂ ಸಾಬ್ ನಾಲಬಂದ್, ಎಸ್ಎನ್ ಬಳ್ಳಾರಿ, ಬಿಬಿ ಅಸೂಟಿ, ಅಕ್ಬರ್ ಸಾಬ್ ಬಬರ್ಚಿ, ಚಾಂದ ಕೊಟ್ಟುರ, ನಾಗರಾಜ ಗುತ್ತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಅದ್ರ ಜೊತೆಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರು, ಮಾಧ್ಯಮ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಕ್ರೀಡೆ ಆಗಿರ್ಬೋದು, ಜೊತೆಗೆ ವಿದ್ಯೆಯಲ್ಲಿ ಆಗಿರ್ಬೋದು. ಒಬ್ಬ ಆಟೋ ಚಾಲಕರ ಮಗಳು ಕುಮಾರ್ ಹಸಿರಿನ ಅಂತಕ್ಕಂಥವಳು, ಆಕೆ ಬಹಳ ಬಡತನದಿಂದ ಬಂದರು ಸಹಿತವಾಗಿ ಎಸ್ ಎಸ್ ಎಲ್ ಸಿಯಲ್ಲಿ ಎಂಬತ್ತೈದು ಪರ್ಸೆಂಟ್ ಮಾಡಿರ್ತಕ್ಕಂಥ ಆ ಮಗು ಕೂಡ ಇವತ್ತು ಸಾವಿರ ಕಡೆಯಿಂದ ನಾವು ಅವರಿಗೆ ಸನ್ಮಾನ ಮಾಡುವಂತ ಒಂದು ಬಹಳ ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮನ ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಇಂಥ ಒಂದು ಕಾರ್ಯಕ್ರಮಕ್ಕೆ ತಮಗೆಲ್ಲ ಗೊತ್ತು, ಎರಡ್ ಸಾವಿರದ ಮೂರು ನಾಲ್ಕನೇ ಇಸ್ವಿಯಲ್ಲಿ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರ ಒಂದು ಆಶೀರ್ವಾದದಿಂದ ಈ ಒಂದು ಸಂಘಟನೆಯನ್ನ ನಾವೆಲ್ಲ ಹುಟ್ಟಾಕಿದ್ವಿ ಗದಗದಲ್ಲಿ. ನಾವೆಲ್ಲ ರಕ್ತದಾನ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಬಹಳಷ್ಟು ಕೆಲಸ ಕಾರ್ಯಗಳನ್ನ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಪರಶುರಾಮ್ ಪೂಜಾರ್ ಅವರ ನೇತೃತ್ವದೊಳಗೆಲ್ಲ ನಾವೆಲ್ಲ ಗೌರವಾಧ್ಯಕ್ಷ ಆಗಿರ್ತಕ್ಕಂಥ ಬಸವರಾಜ್ ಕಡೆಮನವರ ನೇತೃತ್ವದೊಳಗ, ಆಮೇಲೆ ಗೌರವ ಕಾರ್ಯದರ್ಶಿ ಆಗಿರ್ತಕ್ಕಂಥ ಸತೀಶ್ ಹುಲಿಯವರ ನೇತೃತ್ವದೊಳಗ, ಕಾರ್ಯದರ್ಶಿ ಆಗಿರ್ತಕ್ಕಂಥ ವಿನಾಯಕ ಬಳ್ಳಾರವರ ನೇತೃತ್ವದೊಳಗ, ಕರ್ನಾಚವರ ನೇತೃತ್ವದ ಕಾರ್ಯಕ್ರಮ ಮಾಡ್ಕೊಂತ ಬಂದಿದ್ದೀವಿ. ಇಂಥ ಈ ಒಂದು ಕಾರ್ಯಕ್ರಮಕ್ಕ ಇವತ್ತು ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸರ್ ಆಗಮಿಸಿದ್ದಾರೆ, ವೇದಿಕೆ ಮೇಲೆ ಗಣ್ಯಮಾನ್ಯರಾಗಿದ್ದಾರೆ. ಅದ್ರ ಜೊತೆಗೆ ತಮಗೆಲ್ಲ ನೆನಪಿಸ್ತೀನಿ, ಗದಗ ಬೆಟಗರೊಳಗ ಇವತ್ತು ಗಂಡನ ಕಳ್ಕೊಂಡು ಏನಪ್ಪಾ ಆಕಾಶ ನನ್ನ ಮೈ ಮೇಲೆ ಬಿತ್ತಲ್ಲ, ಎರಡು ಮಕ್ಕಳು ಹ್ಯಾಂಗ್ ಸಲುಲ್ಲ ಅಂತಕ್ಕಂಥ ಒಂದು ಚಿಂತೆಯಲ್ಲಿದ್ದಾಗ ಪರಶುರಾಮ್ ಅವರು ನಾವೆಲ್ಲ ಕೊಡ್ಕೊಂಡು ಧೈರ್ಯ ತುಂಬಿದ್ವಿ. ಆತನ ಆಯಮ್ಮನ ಗಂಡ ಆಟೋ ಓಡಿಸ್ತಾ ಇದ್ದ, ಆಟೋ ಮನೆ ಕಡೆ ನಿಂತಿತ್ತು. ನಾವು ಸಾಹೇಬ್ರ ಗಮನಕ್ಕೆ ತಂದ್ವಿ. ಸಾಹೇಬ್ರು ಬಾಲರಾಮ್ ಅವ್ರಿಗೆ, ನಾವು ಬಾಲಚಂದ್ರ ಫೋನ್ ಮಾಡಿ ಆಯಮ್ಮಗೆ ಲೈಸೆನ್ಸ್ ಕೊಡುವಂತದ್ದು ಮಾಡಿದ್ರು. ಆ ಲೈಸೆನ್ಸ್ ಮೂಲಕ ಇವತ್ತು ಆ ಮಹಿಳೆ ದಿಟ್ಟತನದಿಂದ ತಾನು ಆಟೋ ಚಾಲನೆ ಮಾಡಿ ತನ್ನ ಕುಟುಂಬವನ್ನ ಸಲುತ್ತಾ ಇದ್ದಾಳೆ. ಇಡೀ ಪ್ರತಿಯೊಬ್ಬ ಮಹಿಳೆಗೆ ಮಾದರಿಯಾಗಿರ್ತಕ್ಕಂಥ ರೇಖಾನು ಕೂಡ ಇವತ್ತು ಸನ್ಮಾನ ಸಾಹೇಬ್ರ ಕಡೆಯಿಂದ ನಾವೆಲ್ಲ ಸನ್ಮಾನ ಮಾಡ್ತಾ ಇದೀವಿ. ಅವರಿಗೆ ಏನು ಲೈಸೆನ್ಸ್ ಅನ್ನ ಅವತ್ತು ನಾವು ಕೆ ಒಳಗ ಸಾಹೇಬ್ರ ಕರ್ಕೊಂಡು ಭೇಟಿ ಮಾಡಿಸಿದ್ವಿ. ಅವತ್ತೊಂದು ದೊಡ್ಡ ಕಾರ್ಯಕ್ರಮ ಇತ್ತು ನಮ್ದು. ಆ ಒಬ್ಬ ರಾಜ್ಯದ ದೊಡ್ಡ ಹುದ್ದೆಯಲ್ಲಿ ಇರ್ತಕ್ಕಂಥ I A S ಅಧಿಕಾರಿ ಮಹಿಳೆ ಬಂದಿದ್ರು. ಅವರಿಗೆ ನಮ್ಮ ಸಾಹೇಬರು ಇ ಎಂ I ಪರಿಚಯ ಮಾಡಿಸಿದ್ರು. ಆ ಮಹಿಳೆ ಕೂಡ ಬಹಳ ಖುಷಿ ಪಟ್ಲು. ಇವೆಲ್ಲ ಯಾಕೆ ನಾನು ಹೇಳ್ತೇನೆ ಅಂದ್ರೆ, ಯಾರು ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ ಅವ್ರಿಗೆ ನಮ್ಮ ಸಾಹೇಬರು ಬೆನ್ನು ತಟ್ಟಿ ಮುಂದೆ ಕಳಿಸುವಂತ ದೊಡ್ಡದಾಗಿರ್ತಕ್ಕಂಥ ಗುಣ ಯಾರಿಗಾರು ನಮ್ಮ ಉತ್ತರ ಕರ್ನಾಟಕದಲ್ಲಿ ಐತಿ, ಬೇರೆದಲ್ಲಿದ್ರು ಗೊತ್ತಿಲ್ಲ. ಆದ್ರೆ ನಾವು ನಮ್ಮ ಸಾಹೇಬ್ರನ್ನ ನೋಡ್ತಾ ಇದ್ವಿ. ಬಹುಶಃ ನಮ್ಮ ಸಾಹೇಬ್ರ ಇದ್ದ ಕಾಲದಲ್ಲಿ ನಾವು ಅದಿಲ್ಲ ಅನ್ನೋದೇ ನಮಗೆಲ್ಲ ದೊಡ್ಡ ಖುಷಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಒಂದು ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕ ಈ ಒಂದು ತಮಗೆಲ್ಲ ಸನ್ಮಾನ ಮಾಡಿ ಆಶೀರ್ವಾದ ಮಾಡಿ ಬಂದಿರತಕ್ಕಂಥ ಸಾಹೇಬರಾದಿಯಾಗಿ ವೇದಿಕೆ ಮೇಲೆ ಅಸುಟಿರಿದ್ದಾರೆ, ಬಬರ್ಚಿ ಇದ್ದಾರೆ, ಬಸವರಾಜ್ ಇದ್ದಾರೆ, ಸತೀಶ್ ಇದ್ದಾರೆ, ಆಮೇಲೆ ನಮ್ಮ ಮಾರ್ತಂಡಪ್ಪ ಇದ್ದಾರೆ. ಆಮೇಲೆ ಪತ್ರಿಕಾ ಮಾಧ್ಯಮದಲ್ಲಿ ಇತ್ತೀಚೆಗೆ ಒಂದು ಸಾಧನೆ ಮಾಡಿರ್ತಕ್ಕಂಥ ನಮ್ಮ ಹನುಮಾನ್ ಸಿಂಗ್ ಜಮಾದವರು ಕೂಡ ಇಲ್ಲಿದ್ದಾರೆ. ಆಮೇಲೆ ಈ City Channel ವರದಿಗರಾಗಿರ್ತಕ್ಕಂಥ ಜಾಕಿರ್ ಆದಿಯಾಗಿ, ಆಮೇಲೆ ಮಲ್ಲಪ್ಪ ಬಾಮನ್ ನಿಂತುಕೊಂಡು ಸಾಹೇಬ್ರ ಆಶೀರ್ವಾದದಿಂದ ಹಿಂದಕ್ಕೆ ಡಾಕ್ಟರ್ ಹಿರೇಗೌಡ ಅಂತ ಇದ್ರು. ಅವ್ರಿಗೆ ಸಾಹೇಬರು ಅವಾಗಿನ್ನ ಇಲ್ಲೇ ಆಸ್ಪತ್ರೆ ಎರಡ್ ಸಾವಿರದ ಒಂದು ಎರಡರಲ್ಲಿ ಆ ಹುಡುಗರಿಗೆ ನಾವೇ ಕೆಲಸಕ್ಕೆ ಹಚ್ಚಿದ್ವಿ. ಇವತ್ತು ಆ ಹುಡುಗ ಜಿಲ್ಲಾ ಆಸ್ಪತ್ರೆ ಕೆಲಸ ಮಾಡ್ತಾ ಇಪ್ಪತ್ತೈದು ವರ್ಷ ಸೇವೆ ಮಾಡಿದಾನೆ. ಇದೀಗ ತಾನೇ ಸಾಹೇಬರು ಜಿಲ್ಲಾ ಆಡಳಿತದಿಂದ ಆತನ ಸನ್ಮಾನ ಮಾಡಿದ್ರಿ. ಬಡವರು ಬರ್ಲಿ, ಯಾರೇ ಬರ್ಲಿ, ನಿರ್ಗತಿ ಬರ್ಲಿ, ಹಗಲು ನಿಂತ್ಕೊಂಡು ಆತಲ್ಲಿ ಸೇವೆ ಮಾಡ್ತಾನೆ. ಕೋವಿಡ್ ನಲ್ಲಿ ಕೂಡ ಸಾಹೇಬರು ಒಂದು ಆಶೀರ್ವಾದದಿಂದ ಆ ಹುಡುಗ ಒಳ್ಳೆ ಕೆಲಸ ಮಾಡಿದಾನೆ. ಅವರು ಕೂಡ ನಾವೆಲ್ಲ ಸನ್ಮಾನ ಇಟ್ಕೊಂಡು ಮಲ್ಲಪ್ಪ ಬಾಯಮನ ಅಂತಕ್ಕಂತ ಹೇಳ್ತಾ ಇವರೆಲ್ಲರಿಗೂ ಸಾವಿರ ಕಂಡ ಸನ್ಮಾನ ಮಾಡ್ತಿದ್ದ. ಇಷ್ಟೇ ಉದ್ದೇಶ ಏನಂದ್ರೆ, ನೀವಿನ್ನೂ ಹೆಚ್ಚೆಚ್ಚು ನಿಮ್ಮ ನಿಮ್ಮ ಏನು ರಂಗಗಳಲ್ಲಿ ವೃತ್ತಿಯಲ್ಲಿ ಕೆಲಸ ಮಾಡಿ ಸಾಧನೆ ಮಾಡ್ಬೇಕಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ನಿಮ್ಮನ್ನು ನೋಡಿದ್ರೆ ಖುಷಿ. ಒಂದು ಊರಿಂದು, ಒಂದು ಪರಿಸರದ್ದು ಹೆಸರು ಒಳ್ಳೇದಿರ್ಬೇಕು ಅಂತಂದ್ರೆ ಅದನ್ನ ಬಂದವ್ರ ಹತ್ರ ಒಳ್ಳೇದು ಅಂತ ಕಾಣೋಂಗ್ ಮಾಡಬೇಕು ಅಂದ್ರೆ ಅದು ಆಟೋ ಡ್ರೈವರ್ ಮಾಡ್ಬೋದು, ಆಟೋ ಡ್ರೈವರ್ ಮಾಡ್ಬೋದು. ಇವತ್ತು ನಮ್ಮ ಗದಗಿಗೆ ಇಷ್ಟು ಒಳ್ಳೆ ಹೆಸರು ಬರಕತ್ತೈತಿ ಅಂದ್ರೆ ಅದ್ರ ಜೊತೆಗಿನ ಇವತ್ತು ನಿಮ್ಮ ಜನಪ್ರತಿನಿಧಿಯಾದ ನನಗೆ ಜನರ ವಿಶೇಷ ಆದರ ಗೌರವ ಬರ್ತೈತಿ ಅಂದ್ರೆ, ಹೊರಗಿನವ್ರು ಬಂದಾಗ ನೀವೇನು ಅವ್ರಿಗೆ ಇದ ನೋಡ್ರಿ ಭೀಷ್ಮಕೆರೆ, ಇದ ನೋಡ್ರಿ ನಮ್ಮ ಮೆಡಿಕಲ್ ಕಾಲೇಜು, ಇದ ನೋಡ್ರಿ ನಮ್ಮ ಡಿ ಸಿ ಆಫೀಸು, ಇದು ನೋಡ್ರಿ ಇಲ್ಲಿ ಬಸವಣ್ಣವ್ರ ಸ್ಟ್ಯಾಚ್ಯೂ ಅಂತ ನೀವೇನು ತೋರಿಸ್ತೀರಿ, ಅವಾಗ ನೀವು ಏನು ಹೇಳ್ತೀರಿ ಅದ್ರ ಮೇಲೆ ನಮ್ಮ ಗದಗಿನ ಬಗ್ಗೆ, ನಿಮ್ಮ ಜನಪ್ರತಿನಿಧಿ ಬಗ್ಗೆ ಅಭಿಪ್ರಾಯ ಹೊರಗಿನಿಂದ ಬಂದವ್ರಿಗೆ ಮೂಡ್ತದೆ. ಅಂಥ ಕೆಲಸನ ಅತ್ಯಂತ ಪ್ರೀತಿ ಅಭಿಮಾನದಿಂದ ನೀವು ಮಾಡ್ತಾ ಇದ್ದೀರಿ. ಅದಕ್ಕಾಗಿ ನಿಮಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ನನ್ನ ಅಭಿನಂದನೆಗಳು.
ಇದೇನು ಭಾಳ ಸಣ್ಣ ಕೆಲಸ ಇದು, ಇದ್ರಾಗೇನು ನಿಮ್ಮದು ತ್ಯಾಗ ಇರೋದಿಲ್ಲ. ನಿಮ್ಮ ಸಂತೋಷ, ನಿಮ್ಮ ಅಭಿಮಾನ ಇರ್ಬೋದು, ತ್ಯಾಗ ಇರೋದಿಲ್ಲ. ಆದರೆ ನಮ್ಮ ಗದಗಿನ ಆಟೋದಾಗ ಯಾರು ಹತ್ತಿದ್ರು ಅಂದ್ರೆ ಏನಾರ ಬಿಟ್ಟು ಹೋದ್ರೂ ಏನು ತೊಂದರೆ ಇಲ್ಲಪ್ಪ, ಇದನ್ನು ನಮಗೆ ಮುಟ್ಟಿಸ್ತಾರ ಅನ್ನುವಂಥ ನಂಬಿಕೆ, ವಿಶ್ವಾಸಕ್ಕೆ ನಮ್ಮ ಗದಗಿನ ಆಟೋದವರೆಲ್ಲರೂ ನೀವು ಇವತ್ತು ವಿಶ್ವಾಸಕ್ಕೆ ಪಾತ್ರರಾಗಿದ್ದೀರಿ. ಐದು ತೊಲಿ ಬಂಗಾರ, ಇಪ್ಪತ್ತಾರು ತೊಲಿ ಬಂಗಾರದವರೆಗೆ ನೀವು ಇದು ನಂದಲ್ಲ, ಇದು ಇದು ಮತ್ತೊಬ್ಬರದ್ದು ಯಾರ್ದೋ ಬೆವರಿನ ಆಸ್ತಿ ಇದು ಅಂಥೇಳಿ ಪೊಲೀಸ್ ಸ್ಟೇಷನ್ಗೆ ಹೋದು ಬಂಗಾರ ಕೊಟ್ಟು, ಹಣ ಕೊಟ್ಟು, ಲಕ್ಷ ರೂಪಾಯಿಗಟ್ಟಲೆ ಆ ಬ್ಯಾಗ್ ಕೊಡೋದ್ರ ಮೂಲಕ ಜನರಿಗೇನು ತಾವು ಪ್ರಾಮಾಣಿಕವಾಗಿ ತ್ಯಾಗದಿಂದ ಸೇವೆ ಮಾಡಿದ್ದೀವಿ. ಅದಕ್ಕಾಗಿ ನಿಮಗೆ ಎಷ್ಟು ಅಭಿನಂದಿಸಿದ್ರು ಕಡಿಮೆನೇ. ಇವತ್ತು ಎಲ್ಲಿ ಸಿಗ್ತದೆ ಅಲ್ಲಿ ಹೊಡ್ಕೋಬೇಕು ಅನ್ನೋ ಅಂಥೇಳಿ ಎಲ್ಲರೂ ಹಂಚಾಕೊಂಡು ಕುಂತಾಗ ಹಂಚಾಕೊಂಡು ಕುಂತಾಗ ನೀವು ಕೈಯಾಗ ಬಂದಿದ್ದನ್ನ ಯಾರು ನೋಡೋದನ್ನ ಯಾರು ಗುರ್ತಿಸಿಗೋದಿಲ್ಲ ಅಂತ ಅನ್ನೋದಿದ್ರೂ ಸಹಿತ ಓದ್ ಅದನ್ನು ನೀವು ಪೊಲೀಸ್ ಸ್ಟೇಷನಿಗೆ ಮುಟ್ಟಿಸ್ತೀರಲ್ಲ, ಇದು ನನಗೆ ನೀವು ನಿಜವಾಗಿಯೂ ಗರ್ವ ಮೂಡುವಂತೆ ಮಾಡಿದ್ದೀರಿ ಹಾಗೆ ಅಂತೇಳಿ ಹೇಳೋದಕ್ಕೆ ಬಯಸ್ತೇನೆ. ಇಷ್ಟು ಮಾತು ಮಾತ್ರ ಈ ಸಂದರ್ಭದಲ್ಲಿ ಭಾಷಣ ಮಾಡೋದಕ್ಕೆ ಟೈಮಲ್ಲಿ ಭಾಳ ಹುರುಪಿನಿಂದ ಮಾಡಿದ್ದೀರಿ. ಆ ಇಪ್ಪತ್ತಾರು ಮಂದಿ ಒಳಗೆ ಒಂದು ಐದಾರು ಮಂದಿಗೆ ನಾನು ಸನ್ಮಾನ ಮಾಡಿ ಮತ್ತು ಮುಂದೆ ಡಿ ಸಿ ಆಫೀಸಿಗೆ ಹೋಗಿ ಮತ್ತೆ ಇನ್ನೂ ಎರಡು ಕಾರ್ಯಕ್ರಮ ಅದಾವೆ, ಅದಕ್ಕೆ ಬಳ್ಳಾರಿ ಮಾಸ್ತರಿಗೆ ಕಾರ್ಯಕ್ರಮವನ್ನು ಬೇಗ ಮಾಡೋದಕ್ಕೆ ವಿಶೇಷವಾಗಿ ವ್ಯವಸ್ಥೆ ಮಾಡಬೇಕು ಅಂತೇಳಿ ಹೇಳಿ ಮೊದಲಕ್ಕೆ ಹನುಮಾನ್ ಅವ್ರಿಗೆ ಸನ್ಮಾನ ಮಾಡಬೇಕು.
ವಿನಂತಿಸಿಕೊಳ್ತೇನೆ ನಮ್ಮ ಆಟೋ ಚಾಲಕರಿಗೆ.
ಆಟೋ ಚಾಲಕ ಸಂಘಕ್ಕೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. Thank you.
Srinivas ನಿಮ್ಮಲ್ದೇನೆ ಆದ್ರ
ಇಲ್ಲ, ಪ್ರತ್ಯೇಕ ಮಾಡ್ಬೇಕು.
ಯಾರಾದ್ರೂ ಐತೆ ಅಂತ ಹೇಳಿದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಅನ್ನೋದನ್ನ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳಬೇಕು. ಇವತ್ತಿನ ದಿವಸ ನಾವು ಸ್ವತಂತ್ರ ದಿನಾಚರಣೆ ಮತ್ತು ಪ್ರಜಾತಂತ್ರ ದಿನಾಚರಣೆ ಅಂದ್ರ ಗಾಂಧೀಜಿಯವರ ಫೋಟೋ ಇಡ್ತಿದ್ರು. ಇತ್ತೀಚಿನ ದಿನಮಾನದೊಳಗ ಅಂಬೇಡ್ಕರ್ ಅವರು ಈ ಒಂದು ಪ್ರಜಾತಂತ್ರ ವ್ಯವಸ್ಥೆ ತರುವಲ್ಲಿ ಎಷ್ಟು ಮುಖ್ಯ ಪಾತ್ರ ವಹಿಸ್ಯಾರ ಅನ್ನೋದನ್ನ ನಾವೆಲ್ಲರೂ ಕೂಡ ಅವಲೋಕನ ಮಾಡಿದಾಗ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು, ಬಹುಶಃ ನಾವೆಲ್ಲರೂ ಕೂಡ ಅವಾಗಿನ್ನೂ ಹುಟ್ಟಿರ್ಲಿಲ್ಲ. ಈ ಒಂದು ದೇಶ ಸ್ವತಂತ್ರವಾದಾಗ ನಾವೆಲ್ಲರೂ ಪ್ರಜೆಗಳೇ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಪ್ರತಿನಿಧಿಯನ್ನ ಆಯ್ಕೆ ಮಾಡುವಂತ ಈ ಒಂದು ವ್ಯವಸ್ಥೆ ಇವತ್ತ ನಾವು ಗ್ರಾಮ ಪಂಚಾಯತಿಯಿಂದ ಒಬ್ಬ ಸದಸ್ಯನಿಂದ ಹಿಡಿದು ಒಬ್ಬ ಪ್ರಧಾನಮಂತ್ರಿಯನ್ನು ಕೂಡ ಒಬ್ಬ ಸಾಮಾನ್ಯ ಪ್ರಜೆಯೇ ಅವನಿಗೆ ಆಯ್ಕೆ ಮಾಡಿ ಆ ಸ್ಥಾನಕ್ಕೆ ಕಳಿಸುವಂತ ಒಂದು ವ್ಯವಸ್ಥೆ ಈ ಒಂದು ದಿವಸ ಆಗಿರುವಂತದ್ದು. ಎಪ್ಪತ್ತಾರು ವರ್ಷ ಕಳೆದೋಯ್ತು. ಇವತ್ತು ಗಣರಾಜ್ಯೋತ್ಸವನ್ನ ನಾವು ಆಚರಣೆ ಮಾಡ್ತೀವಿ ಅಂದ್ರೆ ನಿಜವಾಗ್ಲೂ ಇವತ್ತು ಜೈ ಭೀಮ್ ಆಟೋ ಸಂಘಟನೆ ಅರ್ಥಪೂರ್ಣವಾದಂತ ಈ ಒಂದು ಕಾರ್ಯಕ್ರಮಕ್ಕೆ ಏನು ನಿಜವಾಗ್ಲೂ ಪ್ರಾಮಾಣಿಕವಾಗಿ ಜನರ ಸೇವೆ ಮಾಡೋದ್ರ ಜೊತೆಗೆ ತಮ್ಮ ಒಂದು ಕರ್ತವ್ಯವನ್ನ, ತಮ್ಮ ಒಂದು ಬದುಕನ್ನ ಕಟ್ಕೊಂಡಾರಲ್ಲ, ಅದು ನಿಜವಾಗ್ಲೂ ಈ ಒಂದು ವೇದಿಕೆಗೆ ಸೂಕ್ತ. ಮತ್ತು ಆಗ್ಲೇ ಮಾತಾಡ್ತಾ ಮಾನ್ಯ ಜನಪ್ರಿಯ ಸಚಿವರು ಹೇಳಿದ್ರು, ತಮ್ಮ ಒಂದು ಸೇವೆ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಎಂತ ಒಳ್ಳೆ ಕಾರ್ಯಗಳ ಮಾಡ್ತಾವಂದ್ರ ಅದೆಲ್ಲ ನಾವು ಅವಲೋಕನ ಮಾಡ್ಕೊಳ್ಳೋದಿಲ್ಲ. ನಮ್ಗೇನೋ ಒಂದು ಸಿಕ್ಕೈತಿ ಅಂದ್ಕೊಳ್ಳೋದು, ಅಯ್ಯೋ ಪಾಪ ಕಳೆದೈತಿ ಅಂತೇಳಿ ತಾವು ಸ್ಟೇಷನ್ಗೆ ಹೋಗಿ ಕೊಟ್ಟಿರಿ, ಪೊಲೀಸ್ ಇಲಾಖೆಗೆ ಮುಟ್ಟಿಸಿರಿ, ಕಳೆದಂಥವ್ರಿಗೆ ನೇರವಾಗಿ ಮುಟ್ಟಿಸಿರಿ. ಬಟ್ ಈ ಒಂದು ವಿಧಾನಸಭಾ ಪ್ರತಿನಿಧಿಸುವಂತ ಒಬ್ಬ ಸಚಿವರು ತಮ್ಮ ಒಂದು ಆ ಶ್ಲಾಘನೀಯ ಕಾರ್ಯಕ್ಕೆ ಇಡೀ ರಾಜ್ಯದೊಳಗೆ ಮಾದರಿ ಆಗುವಂತ ಒಂದು ಆ ಕೆಲಸಕ್ಕೆ ಮೆಚ್ಚುಗೆ ಪಡಿಸ್ತಾರ ಅನ್ನೋದಾದ್ರೆ ನಿಜವಾಗ್ಲೂ ಆ ಪ್ರಾಮಾಣಿಕ ಸೇವೆ, ಅದರ ಜೊತೆ ಜೊತೆಗೆ ಈ ಒಂದು ಪ್ರಜಾತಂತ್ರ ವ್ಯವಸ್ಥೆಯ ಒಂದು ಕಾರ್ಯಕ್ರಮಕ್ಕೆ ತಿಲಕ ಇಟ್ಟಂತ ಈ ಒಂದು ಕಾರ್ಯಕ್ರಮ ಬಹಳ ಅದ್ಭುತವಾದಂತ ಕಾರ್ಯಕ್ರಮ. ಅದರ ಜೊತೆ ಜೊತೆಗೆ ಪರಶುರಾಮ್ ಪೂಜಾರ್ ಅವರು ಪ್ರತಿ ವರ್ಷವೂ ಕೂಡ ತಮ್ಮ ಆಟೋ ಚಾಲಕರಿಗೆ ಅಪಘಾತ ನಿರತ ಚಾಲಕ, ಒಳ್ಳೆಯ ಚಾಲಕ ಮತ್ತು ತಮ್ಮನ್ನೆಲ್ಲ ಪ್ರೋತ್ಸಾಹಿಸಿ ಬಹಳಷ್ಟು ರಂಗದೊಳಗೆ ತಮಗ ಬಟ್ಟೆ ಮತ್ತು ಕಂಪಲ್ಸರಿ ತಾವು ಡ್ರೆಸ್ ಕೋಡ್ ಅನ್ನ ತಾವು ಬಳಕೆ ಮಾಡ್ರಿ, ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತ ಕಾನೂನಿಗೆ ಸಂಬಂಧಪಟ್ಟಂತ ಎಲ್ಲ ದಾಖಲೆಗಳನ್ನು ಇಟ್ಕೊಳ್ರಿ ಅಂತೇಳಿ ಪ್ರತಿ ವರ್ಷ ಒಂದು ಕಾರ್ಯಕ್ರಮ ಮಾಡೋದ್ರ ಜೊತೆಗೆ ಇವತ್ತ ಸಚಿವರು ಸರ್ಕಾರ ಇದ್ದಾಗಿರ್ತಾರ, ಶಾಸಕರಿದ್ದಾಗೂ ಅವರ ಈ ಒಂದು ಕಾರ್ಯಕ್ರಮ ಮಾಡ್ಯಾರ, ಸಚಿವರಾದಾಗೂ ಕಾರ್ಯಕ್ರಮ ಮಾಡ್ಯಾರ. ಪ್ರತಿ ವರ್ಷ ಆ ಸಂಘಟನೆಯ ನಿಜವಾದ ನಿಟ್ಟಿನೊಳಗ ರಚನಾತ್ಮಕ ಒಂದು ಕಾರ್ಯಕ್ರಮ ಮಾಡಾಕ ಎಸ್ ಎನ್ ಬಳ್ಳಾರಿ ಗುರುಗಳ ಒಂದು ಮಾರ್ಗದರ್ಶನದೊಳಗ ಪ್ರತಿ ಹಂತದೊಳಗ ಕಾರ್ಯಕ್ರಮ ಮಾಡ್ತಾರ. ತಮ್ಮ ಸಹಕಾರವೂ ಕೂಡ ಇದೆ. ನೋಡಿ, ಒಂದು ತಾಸು ತಾವು ತಮ್ಮ ಉದ್ಯೋಗವನ್ನು ಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಕುತ್ಕೊಂಡ್ರೆ ಅಂದ್ರ ಇದು ತಮ್ಮ ಒಂದು ಸಂಘಟನೆ ಶಕ್ತಿ ಮತ್ತು ತ್ಯಾಗದಿಂದನ ಸಂಘಟನೆ ಗಟ್ಟಿಯಾಗಕ್ ಸಾಧ್ಯ ಐತಿ. ಇಲ್ಲ ಅಂದ್ರ ಎಲ್ಲರೂ ಕೂಡ ದುಡಿಮೆಗೆ ತಮ್ಮ ಬದುಕಿಗೆ ಎಲ್ಲರಿಗೂ ಅರ್ಜೆಂಟ್ ಐತಿ, ಎಲ್ಲಾರು ಹೋಗ್ಬೇಕನ್ನೋರು. ಬಟ್ ಇದು ನಮ್ಮದು, ಇದು ನನ್ನದು, ಇದ್ರೊಳಗೆ ನೂರಾರು ಮಂದಿ ಒಳಗ ಆ ಇಪ್ಪತ್ತೈದು ಇಪ್ಪತ್ತಾರು ಮಂದಿಗೆ ಸನ್ಮಾನ ಮಾಡ್ಬೇಕು, ಅದು ಅವರೆಲ್ಲರೂ ನಮ್ಮವರು ಅನ್ನೋದನ್ನ ಆ ಮನೋಭಾವನೆ ಇಟ್ಕೊಂಡು ತಾವೆಲ್ಲರೂ ಕೂಡ ತಮ್ಮ ಅಮೂಲ್ಯವಾದಂತ ಒಂದು ಸಮಯ ಕೊಟ್ಟು ಇಂಥ ಒಂದು ಪವಿತ್ರ ದಿನದಂದು ಆ ಒಂದು ಕಾರ್ಯಕ್ಕೆ, ಆ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ ಆಗ್ಲಿಕ್ಕೆ ತಾವು ಕಾರಣೀಭೂತರಾಗಿರಲ್ಲ. ನಿಜವಾಗ್ಲೂ ಯಾರಿಗೂ ಸನ್ಮಾನ ಆಗಿಲ್ಲ, ಅವ್ರನ್ನ ನಾನು ಅಭಿನಂದನೆ ಹೇಳ್ತೀನಿ. ಯಾಕಂದ್ರೆ ಅವರಿಗೆ ನಮ್ಮವರು ಇವರು, ಅವ್ರ ಸನ್ಮಾನ ಮಾಡುವ ಹೊತ್ನ್ಯಾಗ ನಾವೆಲ್ಲರೂ ಕೂಡ ಅದರ ಖುಷಿ ಪಡಬೇಕು ಅನ್ನುವಂತ ಒಂದು ಆ ಬಾಂಧವ್ಯ, ಆ ಮನಸ್ಥಿತಿ ಏನೈತಲ್ಲ, ನಿಜವಾಗ್ಲೂ ಅರ್ಥಪೂರ್ಣವಾದಂತ ಈ ಒಂದು ಕಾರ್ಯಕ್ರಮಕ್ಕೆ ಬಳ್ಳಾರಿಗಳು ಸಾಕಷ್ಟು ನಮಗೆ ಮಾರ್ಗದರ್ಶನ ಮಾಡ್ತಿರ್ತಾರ. ಹಂತ ಹಂತವಾಗಿ ಸಾಕಷ್ಟು ರಂಗದೊಳಗ ಅವರ ಅನುಭವ ಅವಶ್ಯಕತೆ ಇದೆ. ತಾವೆಲ್ಲರೂ ಕೂಡ ಸಂಘಟಿತರಾಗಿ ಬರುವಂತಹ ದಿನಮಾನದೊಳಗ ಇಡೀ ರಾಜ್ಯಕ್ಕೆ ಆಟೋ ಒಂದು ಸಂಘಟನೆ, ಈ ಒಂದು ಕಾರ್ಯಕ್ರಮಗಳು, ಈ ಒಂದು ವಿಚಾರಗಳು, ಅದ್ರ ಜೊತೆಗೆ ಮತ್ತೆ ಹೋರಾಟನೂ ಮಾಡ್ಯಾರ ಪರಶುರಾಮ್ ಅವರು. ಅವ್ರಿಗೆ ಮನಿ ಕೊಡಿಸ್ರಿ, ಅವರಿಗೆ ಗಾಡಿ ಕೊಡಿಸ್ರಿ, ಇವೆಲ್ಲ ರಂಗದೊಳಗೆ ನಿಮ್ಮ ಪರವಾಗಿ ಧ್ವನಿ ಎತ್ತಿ ತಮ್ಮ ಅಧ್ಯಕ್ಷರು, ನಮ್ಮ ಗೌರವ ಅಧ್ಯಕ್ಷರ ಅಂತ ಎಸ್ ಎನ್ ಬಳ್ಳಾರಿಗಳು, ಅದೇ ಸತೀಶ್ ಹುಲಿ ಅವರು, ವೇದಿಕೆ ಮೇಲಿರುವಂತ ಎಲ್ಲ ಮುಖಂಡರುಗಳು ತಮ್ಮ ಒಂದು ಶೋಷಣೆ ಮುಕ್ತ ಆಟೋ ಚಾಲನೆಗೆ ತಮ್ಮ ಒಂದು ಪಾರದರ್ಶಕವಾದಂತಹ ಕೆಲಸಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿ ತಮ್ಮ ಜೊತೆಗೆ ಅರ್ಧ ರಾತ್ರಿ ಒಳಗೂ ತಮಗೆ ಏನಾದರೂ ತೊಂದರೆ ಆಗೈತೆ ಅಂದ್ರೆ ಪೊಲೀಸ್ ಸ್ಟೇಷನ್ಗೆ, ಆರ್ ಟಿ ಆಫೀಸಿಗೆ ಅಲ್ಲಿ ಬಂದು ನಿಂತು ತಮ್ಮ ಸಮಸ್ಯೆವನ್ನ ಬಗೆಹರಿಸ್ತಾರ. ಅದರ ಜೊತೆ ಜೊತೆಗೆ ಇವತ್ತಿನ ಈ ಒಂದು ಕಾರ್ಯಕ್ರಮದೊಳಗೆ ತಾವು ತಮ್ಮ ಸಂಘಟನೆಯಿಂದ ಏನು ಆ, ಸಾಧನೆಗೈದಂತ ವ್ಯಕ್ತಿಗಳಿಗೆ ಸನ್ಮಾನ ಮಾಡಿರಿ, ನಾವೆಲ್ಲರೂ ಕೂಡ ಚಿರಋಣಿ ಆಗಿರ್ತೀವಿ ಅಂತ ಹೇಳಿ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ನನಗೂ ಕರೆದು ಮಾತಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಂತ ಈ ವೇದಿಕೆಗೆ ಧನ್ಯವಾದಗಳಂತ ಹೇಳಿ ಜೈ ಭೀಮ್, ಜೈ ಸಂವಿಧಾನ ಅಂತ ಹೇಳಿ.
ಸಂಘದ ಜೊತೆಗೆ ನಿಕಟವಾಗಿ ನೀವೇನಾರ ಸಂಪರ್ಕ ಇಟ್ಕೊಂಡು ಬಂದಿದ್ದೀರಿ, ಆ ಸಂಘನೂ ಕೂಡ ನಿಮ್ ಜೊತೆಗೆ ಹೆಂಗಿದೆ ಅಂತಕ್ಕಂಥ ಮಾತನ್ನ ನೀವು ಅರ್ಥ ಮಾಡ್ಕೊಂಡ್ರ ಸಂಘ ನಿಮ್ಮಿಂದ ಏನೋ ಅಪೇಕ್ಷೆ ಪಡಲಾರ್ದ ನಿಮಗೇನ್ ಬೇಕು ಅನ್ನೋದನ್ನ ಸಂಘ ಮಾಡ್ಕೊಂತ ಬಂದೈತಲ್ಲ, ಆ ಸಂಘದ ರೂವಾರಿ ಆಗಿರ್ತಕ್ಕಂಥ ಪರಶುರಾಮ್ ಪೂಜಾರನ್ನ ಒಂದು ಕೆಲಸ ಮತ್ತು ಅವ್ರ ಸಾಧನೆ, ಅವ್ರ ಎಷ್ಟು ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸಿದ್ರು ಕಡಿಮೆ ಅಂತಕ್ಕಂಥ ಮಾತನ್ನ ನಾನು ಇಲ್ಲಿ ನೇರವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಕಾರಣ ಇಷ್ಟೇ, ಈ ಒಂದು ಬೋರ್ಮೆಟ್ ಸರ್ಕಲ್ನಾಗ ಆಟೋ ಸಂಘ ಇತ್ತು. ಅದು ಒಂದು ಯಾವುದೋ ಒಂದು ಗಿಡದ ಮೂಲಕ ಗಿಡದ ಬುಡ ಕೆಳಗಡೆ ಒಂದು ಡಬ್ಬಿ ಅಂಗಡಿ ಒಳಗಿತ್ತು. ಅದಾದ ನಂತರ ರಸ್ತೆ ಅಗಲೀಕರಣದೊಳಗೆ ಆ ಡಬ್ಬಿ ಅಂಗಡಿ ತೆಗೆದ್ಬಿಟ್ರು. ತೆಗೆದ್ರು ಕೂಡ ಅವ್ರು ಯಾವುದೇ ಒಂದು ಆ ಅಂಗಡಿ ಹೋಗೈತೆ, ಆಫೀಸ್ ಹೋಗೈತೆ ಅಂತಂದು ನಿಮ್ಮನ್ನು ಬಿಟ್ಟು ಎಲ್ಲಿ ಹೋಗ್ಲಿಲ್ಲ. ಪರಶುರಾಮ್ ಅಂತಂದ್ರ ಭೂಮಿಡಿ ಸರ್ಕಲ್, ಭೂಮಿಡಿ ಸರ್ಕಲ್ ಅಂದ್ರೆ ಪರಶುರಾಮ್ ಪೂಜಾರ.
ಕಾ ಯಾಕಂದ್ರ ಎಲ್ಲಾರ ಯಾರ ಕೇಳಿದ್ರು ನಾ ಎಲ್ಲಿದ್ರಿ ಅಧ್ಯಕ್ಷರು ಅಂತ ಕೇಳಿದ್ರ ಗೋಲ್ಮಠ ಸರ್ಕಲ್ಗೆ ಬಾ ಅಂತ ಹೇಳ್ತಾನ. ಕಾರಣ ಇಷ್ಟೇ, ಈ ಒಂದು ಸಂಘದಾಗ ಇಟ್ಕೊಂಡು ತಂದೆ ವೃತ್ತಿಯೊಳಗ ವೃತ್ತಿಯನ್ನು ಮಾಡ್ಕೊಂಡು ಬಂದು ನಿಮ್ಮೆಲ್ಲರ ಜೊತೆಗೆ ಸಂಪರ್ಕವನ್ನು ಇಟ್ಕೊಂಡು ಏನ್ ಕೆಲಸ ಮಾಡಿದಾನಲ್ಲ ಆ ಪರಶುರಾಮ್ ಪೂಜಾರ್ಗ ಇನ್ನೂ ಆಯುಷ್ಯ ಆರೋಗ್ಯ ಇನ್ನೂ ಹೆಚ್ಚಿಗೆ ಆಗ್ಲಿ ಅಂತೇಳಿ ತಮ್ಮೆಲ್ಲರ ಪರವಾಗಿ ನಾನು ಆ ಅಧ್ಯಕ್ಷರಿಗೆ ಕೇಳ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಏನ್ ಇಲ್ಲಿ ಇರ್ತಕ್ಕಂಥವ್ರು ಎಲ್ಲ ನೀವು ಹಿರಿಯರು, ಅನುಭವಕರು, ವಯಸ್ಸಾದವರು, ನಿಮ್ಮದೇ ಆಗಿರ್ತಕ್ಕಂಥ ಜೀವನ ನಡೆಸ್ಕೊಂತ ಬಂದಿರತಕ್ಕಂಥವ್ರು. ಆದ್ರ ಇತ್ತೀಚಿನ ದಿನಮಾನಗಳಲ್ಲಿ ನಾನು ಹಿಂಗೆ ಹೇಳ್ತೇನೆ ಅಂತ ಬೇಜಾರು ಪಡ್ಕೋಬಾರ್ರಿ. ಇತ್ತೀಚಿನ ದಿನಮಾನದಲ್ಲಿ ಬಂದಿರತಕ್ಕಂಥ ಆಟೋ ಚಾಲಕರು ಅವರ ಕೆಲವೊಂದಿಷ್ಟು ವರ್ತನೆಗಳನ್ನ ನೀವು ಸರಿ ಮಾಡ್ಲಿಕ್ಕೆ ಎಲ್ಲರೂ ಹಿರಿಯರು ಅನುಭವಕರು ಏನಿದ್ರಲ್ಲ ಅದನ್ನು ಪ್ರಯತ್ನ ಮಾಡ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂತಂದ್ರ ಒಂದು ಬುಟ್ಟಿ ಒಳಗೆ ಒಂದು ಹಣ್ಣು ಏನಾದ್ರು ಕೆಟ್ಟಿದ್ದಿತ್ತಂದ್ರ ಅದು ಇಡೀ ಬುಟ್ಟಿ ಒಳಗಿರ್ತಕ್ಕಂಥ ಹಣ್ಣನ್ನು ಕೆಡಿಸ್ತೈತಿ, ನೀವಾಗಲೇ ಸನ್ಮಾನ ಮಾಡ್ಕೊಂಡಿದ್ದನ್ನು ಕೂಡ ವ್ಯರ್ಥ ಆಗ್ತೈತಿ ಅಂತ ಅನ್ನೋ ಮಾತನ್ನ ಇಲ್ಲಿ ನೇರವಾಗಿ ಹೇಳ್ತೀನಿ. ಕಾರಣ ಇಷ್ಟೇ, ಅವ್ರಿಗೆ ಸಮವಸ್ತ್ರ ಇರೋದಿಲ್ಲ, ಅವ್ರಿಗೆ ಈ ಪ್ಯಾಸೆಂಜರ್ ಜೊತೆ ಮಾತಾಡ್ತಕ್ಕಂಥ ವ್ಯವಸ್ಥೆ ಗೊತ್ತಿರೋದಿಲ್ಲ. ಆಮೇಲೆ ಒಬ್ಬ ಆಟೋದವ ಒಂದು ಸೀಟ್ ಹಾಕೊಂತಾನಂದ್ರ ಅವ್ನು ಆಟೋ ತೊಗೊಂಬಂದು ಆಟೋ ಹಚ್ಚೋದು ಏನು ಇಂಥವೆಲ್ಲ ಮಾಡ್ತಾರ. ಅವ್ರಿಗೆ ತಿಳುವಳಿಕೆನ ನಿಮ್ಗೆ ಕೊಡಕ್ ಆಗ್ಲಿಲ್ಲ ಅಂತಂದ್ರ ಕಾನೂನಿನ ಮೂಲಕ ತಿಳುವಳಿಕೆ ಕೊಟ್ಟು ಎಲ್ಲ ಆಟೋದವ್ರು ಇವತ್ತು ಮಾದರಿ ಆಟೋ ನೋಡು, ಒಬ್ಬ ಕಾನೂನು ಸಚಿವರು ಏನು ಈ ರಾಜ್ಯದಲ್ಲಿ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಎಚ್ ಕೆ ಪಾಟೀಲ್ ಸಾಹೇಬರು ನಿಮ್ಗೆ ಹೇಳಿದ್ರು ಏನಂತೇಳಿ, ನೀವು ಮಾದರಿಯ ನೀವೇನಾದ್ರೂ ಆ ಕೆಲಸನ ಮಾಡ್ತೀವಿ ಅಂತಂದ್ರೆ ನಮ್ಮ ಡಿ ಸಿ ಆಫೀಸ್ ನೋಡ್ರಿ, ನಮ್ಮ ಬಿ ಸಿ ಕೆರೆ ನೋಡ್ರಿ, ನಮ್ಮ ಬಸವಣ್ಣನ ಮೂರ್ತಿ ನೋಡ್ರಿ ಅಂತಂದು ಹೇಳ್ತೀರಿ. ಆದ್ರ ನಮ್ಮನ್ನ ನೋಡ್ರಿ ಅಂತ ಹೇಳೋದಿಲ್ಲ. ನಾವು ಏನು ಶ್ರಮ ಪಡ್ತೀವಿ ಆ ಶ್ರಮದ ಮೂಲಕ ಎಲ್ಲ ಕೆಲಸ ಮಾಡ್ಕೊಂತ ಹೋಗ್ತೀವಿ. ನೀವು ನಾವು ನೀವು ಕೂಡ ಮಾದರಿ ಆಗ್ರಿ. ನಾ ಇಲ್ಲೇ ಮಾತಾಡ್ಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಒಂದಿಷ್ಟು ನನ್ನ ಮಾತನ್ನು ಮುಗಿಸ್ತೀನಿ.
ಅನಿಸ್ತೈತೆ ಅಂದ್ರೆ ತಾವೆಲ್ಲ ಶ್ರಮ ಪಟ್ಟು ಏನೋ ಒಂದು ಇವತ್ತು ಸನ್ಮಾನ ಮಾಡ್ಕೊಂಡ್ರಿ, ಆ ನೋವು ನೋವು ನೋವಿನಾಗ ಬಂದಂಥ ಲೀಡರ್ ಗುರ್ತಾಗತ್ತೆ ಹೊರತು ಬೇರೆದವ್ರಿಗೆ ಗುರ್ತಾಗಲ್ಲ. ಹಾಂ, ಭಾಳ ಮಂದಿ ಇರ್ತಾರೆ, ಎಲ್ಲರೂ ಕೋಟಿಗಟ್ಟಲೆ ಇದ್ದವ್ರು ಕೂಡ ಇಂಥ ಸನ್ಮಾನಕ್ಕೆ ದುಡ್ಡು ಕೊಟ್ಟು ಮಾಡಿಸ್ಕೊಂಡವ್ರು ಭಾಳ ಮಂದಿ ಇರ್ತಾರೆ. ಈ ಈ ಸನ್ಮಾನ ಏನೈತಲ್ಲ, ಇಲ್ಲಿ ಇರ್ತಕ್ಕಂಥ ಲೀಡರ್ ನೀಡಕ್ಕೆ ಏನು ಆಗೈತಿಲ್ಲ, ಅದಕ್ಕೆ ನಾವು ಇವತ್ತು ಮನಸ್ಸಲ್ಲಿದ್ದು ಭಾಳ ಖುಷಿ ಪಡ್ತೀವಿ. ಯಾಕಂದ್ರೆ ಒಬ್ಬರು ನೋವು ಒಬ್ಬರು ಗುರ್ತಾಗಿ ಇದಿರ್ತೈತಿ. ನೀವೆಲ್ಲರೂ ಸಂಘಟನೆಗೆ ಎಷ್ಟು ಸಾಥ್ ಕೊಡ್ತೀರಿ ಅಷ್ಟು ನಮ್ಮ ಲೀಡರ್ಗಳೆಲ್ಲ ನಿಮ್ಗೆ ಯಾವಾಗಲಾದರೂ ಅವರು ತಮ್ಮ ಉಸುರು ಇರ್ತಾನೆ ನಿಮ್ಗೆ ಎಲ್ಲ ಕೆಲಸ ಮಾಡಿಕೊಡ್ತಾರೆ. ಅದಕ್ಕೆ ದಯವಿಟ್ಟು ಆ ಲೀಡ್ರಿಗೆ ನೀವು ಮರಿಬಾರ್ದು. ಈ ಸ್ಥಾನಕ್ಕೆ ಇವತ್ತು ಎಷ್ಟು ಮಂದಿ ಸನ್ಮಾನ ಆಗೈತೆ, ಮುಂದಿನ ದಿನದಾಗ ಯಾರಿಗೆ ಆಗಿಲ್ಲ ಅವ್ರಿಗೆ ಹೆಚ್ಚಿನ ಅವಕಾಶ ಮಾಡುವಂಥ ಮುಂದಿನ ವರ್ಷ ನಾವು ಮಾಡ್ತೀವಿ ಅಂತೇಳಿ ಯಾರು ಮಾತು ಕೊಡ್ತೀವಿ.
ಚಾಲಕರ ಸಂಘ ಎರಡು ಸಾವಿರದ ಮೂರು ಎರಡು ಸಾವಿರದ ನಾಲ್ಕಕ್ಕೆ ಬಳ್ಳಾರಿ ಸರ್ ಸ್ಥಾಪನೆ ಮಾಡಿಕೊಟ್ರು. ನಾಲ್ಕು ಮಂದಿ ಇದ್ವಿ ನಾವು. ನಾನು ಒಲ್ಲೆ ಅಂದೆ, ಏ ಮಾಡು ನಾಲ್ಕರಿಂದ ನಾಲ್ಕು ಸಾವಿರ ಹಾಕಾರ ಅಂತ ಹೇಳಿದ್ರು ಅವಾಗ ಅವ್ರು ಇಪ್ಪತ್ತು ವರ್ಷದ ಹಿಂದೆ. ಒಲ್ರಿ ಸರ್ ನಮ್ಗೆ ಆಗಂಗಿಲ್ಲ, ನೀವು ಮಾಡು ನಾ ಇರ್ತೀನಿ ಅಂತೇಳಿ ನಮ್ಮ ಹಿಂದಿದ್ರು. ಹಿಂದಿದ್ದು ಇಂತಿಂತ ನಾವು ಕೆಲಸ ಮಾಡಿದ್ವಿ ಅಂದ್ರೆ ಒಂದು ಬ್ಲಡ್ ಲಿಂಕ್ ಕೊಡ್ಕೊಂಡು ಒಂದು ಜೀವ ಉಳಿಸೋ ತನಕ ಅಲ್ಲಿ ಮಟ್ಟ ಪ್ರೈಸ್ ತೊಗೊಂಡವ್ರು ನಾವೆಲ್ಲರೂ.
ಈಗ ಅದು ಯಾರಿಗಾರು ಬ್ಲಡ್ ಬೇಕಾದ್ರೆ ನಮ್ಮಿಂದ ಹೋಗುತ್ತೆ, ನಾವೇ ಕೊಡ್ತೀವಿ. ನಮ್ಮ ರಿಕ್ಷಾದವ್ರು ಇಂಥ ಪುಣ್ಯ ಅಂತಂದ್ರೆ ಬರೀ ನಾ ಹೇಳಿದ್ರೆ ಸಾಕು, ಹೋಗಿ ರಕ್ತ ಕೊಟ್ಟು ಒಂದು ಪೈಸಾ ಅಪೇಕ್ಷೆ ಪಡಲಾರ್ದ ಕೊಟ್ಟಿ ನೋಡ್ರಿ ಅಂತ ಫೋನ್ ಮಾಡೋರು ಜಗ್ಗ ಮಂದಿ ಅದಾರ. ಇಲ್ಲಿ ಆರು ಋಣ ತೀರ್ಸಕ್ ಆಗಂಗಿಲ್ಲ ಅಂತ ಆಟೋ ಚಾಲಕರು ಅಂತ. ನಮ್ಮ ಗದಗಿಂದು ಎಚ್ ಕೆ ಪಾಟೀಲ್ ಸಾಹೇಬ್ರು ಹೇಳಿದ್ದು ಹದಿನಾರು ತೊಲಿ ಬಂಗಾರ ಈರಣ್ಣ ಯಾವಂಗಲ್ಲ ನಾವ ಸರ್ ಕಡೆ ತೊಗೊಂಬಂದು ಕೊಟ್ಟ, ಸರ್ ಇದು ಬಂಗಾರನ ಕೊಟ್ಟಾಗ್ಯಾರ ಅಂತ. ಆ ಹೆಣ್ಮಗಳು ವರದಕ್ಷಿಣೆ ಕೊಡೋದಕ್ಕೆ ಹಾಳಾಕತ್ತಿದ್ಲು. ಹೋಗಿ ಪೊಲೀಸ್ ಸ್ಟೇಷನ್ಯಾಗ ಕೊಟ್ಟು ಬಂದ್ವಿ, ಎಷ್ಟೋ ಲಕ್ಷ ರೂಪಾಯಿ ಕೊಟ್ಟಿದ್ದು ಹೊಳ್ಳಿ ಕೊಟ್ಟು ಬಂದ್ವಿ. ಇಂಥ ಸಾಧನೆ ಮಾಡೋರು, ಇಂಥ ಇಂಥ ಬಡತನದಾಗೂ ನಾವು ಇಂಥ ದೊಡ್ಡ ಗುಣ ಇಟ್ಕೊಂಡು ದೊಡ್ಡ ಮನಸ್ಸು ಇಟ್ಕೊಂಡವ್ರು. ಅದಕ್ಕೆ ನಮಗೆಲ್ಲರೂ ಮೆಚ್ತಾರ. ನೀವು ಈ ಸಂಘಕ್ಕೆ ಇದಕ್ಕೆ ಬೆಲೆ ಕೊಟ್ಟು ಏನು ಈ ಋಣ ತೀರ್ಸಿರಿ, ಅದು ಯಾವತ್ತೂ ನನ್ನ ಜೀವನ ತನಕ ಮರೆಯಂಗಿಲ್ಲ, ಮರೆಯೋಕ್ಕೂ ಆಗಂಗಿಲ್ಲ. ನನ್ನ ಜೀವನ ತನಕ ನಿಮ್ದು ಏನೇ ಪ್ರಾಬ್ಲಮ್ ಬನ್ನಿ ಏನೇ ಬರಲಿ ನಾ ಬಂದು ಸಾಲ್ವ್ ಮಾಡ್ತೀನಿ. ಅದು ಒಳ್ಳೆ ಅಂತ ಯಾವತ್ತೂ ಅನ್ನ ಅಂದೂ ಇಲ್ಲ. ಹೇಳಿ ನಾನು ಯಾರು ಮಾತು ಮುಗಿಸ್ತೀನಿ. ಜೈ ಭೀಮ್.